ವಿಶ್ವವಾರ್ತೆಯ ಎಲ್ಲ ವೀಕ್ಷಕರಿಗೆ ನಮಸ್ಕಾರ ಬೆಂಗಳೂರಿನ ಯಲಹಂಕ ತಾಲೂಕು ಸಿಂಗ್ನಾಯ್ಕಳ್ಳಿಯ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ನೂರಾರು ಮಕ್ಕಳಿಗೆ ಬುಕ್ಸ್ ಮತ್ತು ಅಗತ್ಯ ವಸ್ತುಗಳನ್ನು ನೀಡಲಾಯಿತು ಯಲಹಂಕದ ಜನಪ್ರಶಾಸಕರಾದ ಎಸ್ ಆರ್ ವಿಶ್ವನಾಥ್ ಅವರ ಬರ್ತ್ಡೇ ಅಂಗವಾಗಿ ಬುಕ್ಸ್ ನೀಡಿದರು ವಿದ್ಯಾ ಸೇವಾ ಸಂಸ್ಥೆ ಕಳೆದ ಏಳೆಂಟು ವರ್ಷಗಳಿಂದ ಜನಸೇವೆ ಬಡ ಮಕ್ಕಳು ಮತ್ತು ಆಶ್ರಯ ವಂಚಿತ ಮಕ್ಕಳಿಗೆ ವಿದ್ಯಾದಾನ ಮಾಡುತ್ತಿದೆ ಯಲಹಂಕ ಕ್ಷೇತ್ರವನ್ನ ಇಡೀ ರಾಜ್ಯದಲ್ಲಿ ಮಾದರಿ ಕ್ಷೇತ್ರವನ್ನು ಹೆಗ್ಗಳಿಕೆ ವಿಶ್ವನಾಥರದ್ದು ಇಂತಹ ಸಾಧಕರ ಹುಟ್ಟು ಹಬ್ಬ ಐದೇ ತಿಂಗಳು ಅಂದ್ರೆ ಜುಲೈ ತಿಂಗಳಿದೆ ಆದ್ದರಿಂದ ಅಡ್ವಾನ್ಸ್ ಆಗಿ ವಿಶ್ವನಾಥರಿಗೆ ಬರ್ತ್ಡೇ ಶುಭಾಶಯಗಳನ್ನ ಬುಕ್ಸ್ ನೀಡಿ ತಿಳಿಸ್ತಾ ಇದ್ದೇವೆ ಅಂತ ಗಣ್ಯರು ಅತಿಥಿಗಳು ತಿಳಿಸಿದ್ದಾರೆ ವಿಶ್ವನಾಥರ ಬರ್ತ್ಡೇ ಅಂಗವಾಗಿ ಬುಕ್ಸ್ ವಿತರಣೆ ಕಾರ್ಯಕ್ರಮದಲ್ಲಿ ಸಿಂಗ್ ನಲ್ಲಿ ಮಾಜಿ ಗ್ರಾಮ ಪಂಚಾಯತ್ ಅಧ್ಯಕ್ಷ ಬುನೇಗೌಡರು ನಲ್ಲಿ ಗ್ರಾಮ ಪಂಚಾಯತಿ ಮಾಜಿ ಅಧ್ಯಕ್ಷರ ಲೋಕೇಶ್ ರೆಡ್ಡಿ ಅವರ ಶ್ರೀಮತಿ ಪಾರ್ವತಮ್ಮ ಸಿಂಗ್ನಾಯಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಸಿಬ್ಬಂದಿ ಶಿಕ್ಷಕರು ಮತ್ತು ನೂರಾರು ಜನ ಶಾಲಾ ಮಕ್ಕಳು ಕಾರ್ಯಕ್ರಮದಲ್ಲಿ ಹಾಜರಿದ್ದರು ಹುಟ್ಟು ಹಬ್ಬದ ಶುಭಾಶಯಗಳು ಇವತ್ತು ನಮ್ಮ ಯಲಂಕಾ ಶಾಸಕರಾದಂತಹ ಎಸ್ ಆರ್ ವಿಶ್ವನಾಥ್ ಅವರ ಹುಟ್ಟುಹಬ್ಬದ ಪ್ರಯುಕ್ತ ಮುಂಚೂಣಿಯಾಗಿ ಈ ವಿದ್ಯಾ ಗೋಕುಲ ಟ್ರಸ್ಟ್ ರೂಪ ಅವರು ಇವತ್ತು ಒಂದು ಕಾರ್ಯಕ್ರಮ ಮಾಡಿಕೊಂಡಿದ್ದಾರೆ ಈ ಬಡ ಮಕ್ಕಳಿಗೆ ನಮ್ಮ ಸರ್ಕಾರಿ ಶಾಲೆಯಲ್ಲಿ ಬುಕ್ಕು ಪೆನ್ನು ಪೆನ್ಸಿಲ್ಲು ರಬ್ಬರು ಜಾಮಿಟ್ರಿ ಬಾಕ್ಸು ಮುಂತಾದ ವಸ್ತುಗಳನ್ನು ಇವತ್ತಿಗೆ ಕೊಡ್ತಿದ್ದಾರೆ ಶಾಸಕರ ಹುಟ್ಟುಹಬ್ಬ ಇಪ್ಪತ್ನಾಲ್ಕನೇ ತಾರೀಕು ಗುರುವಾರ ಆವತ್ತು ಬುಕ್ಸು ಕೊಡುವಂಥ ಕಾರ್ಯಕ್ರಮ ಶಾಸಕರು ಮಾಡ್ತಿದ್ದಾರೆ ನಮ್ಮೆಮ್ಮೆಲ್ಲ ನಮ್ಮೆಲ್ಲರ ನೆಚ್ಚಿನ ನಾಯಕರು ಅಭಿವೃದ್ಧಿ ಅರಿಕಾರರು ನಮ್ಮ ಯಲಂಕದಲ್ಲಿ ಆಧುನಿಕ ಕೆಂಪೇಗೌಡ ಅಂತ ಕರೆಸ್ಕೊಂಡಿರೋಂಥ ವಿಶ್ವನಾಥ್ ಅವರ ಹುಟ್ಟುಹಬ್ಬನ ತುಂಬ ವಿಜೃಂಭಣೆಯಿಂದ ನಮ್ಮ ಕಾರ್ಯಕರ್ತರು ಆಚರಣೆ ಮಾಡ್ತಿದ್ದಾರೆ ಬೆಂಗಳೂರಿನಲ್ಲಿ ಎಲ್ಲ ಶಾಸಕರಿಗೂ ಒಂದು ಮಾದರಿಯಾದಂಥ ನಮ್ಮ ಶಾಸಕರು ವಿಶ್ವನಾಥ್ ಸರ್ ಅವರ ಹುಟ್ಟು ಹಬ್ಬನ ನಾವು ವಿದ್ಯಾಗೋಕುಲ ಸಂಸ್ಥೆ ವತಿಯಿಂದ ಇಪ್ಪತ್ನಾಲ್ಕನೇ ತಾರೀಕು ಇರೋ ಹುಟ್ಟು ಹಬ್ಬನ ನಾವು ಎರಡು ದಿನ ಮೂರು ದಿನ ಮುಂಚಿತವಾಗಿ ಇವತ್ತು ಆಚರಿಸ್ತಾ ಇದ್ದೀವಿ ಯಾಕಂದರೆ ಎಸ್ ಆರ್ ವಿಶ್ವನಾಥ್ ಸರ್ ಅವರ ಸಹಾಯದಿಂದ ನಾವೀಗ ಬಡ ಮಕ್ಕಳಿಗೆ ಆಶ್ರಯ ಕೊಟ್ಟು ಏನೀಗ ಊಟ ವಸತಿ ಕೊಟ್ಟು ಒಂದು ಐವತ್ತೆರಡು ಜನಕ್ಕೆ ನಾವು ಅನ್ನದಾನ ಮಾಡ್ತಿದ್ದೀವಿ ಅಂತ ಹೇಳಿದ್ರೆ ಎಸ್ ಆರ್ ವಿಶ್ವನಾಥ್ ಅವರ ಸಹಾಯದಿಂದ ಸಹಕಾರದಿಂದ ಮತ್ತು ಸಿಂಗ್ನಾಯ್ಕಳ್ಳಿ ಗ್ರಾಮ ಪಂಚಾಯತಿಯಿಂದ ಸೊ ಇದನ್ನು ನಾವು ಒಂದು ವಿಶೇಷವಾಗಿ ಹಬ್ಬ ಈಗ ನಾವು ಯುಗಾದಿ ಹಬ್ಬ ದೀಪಾವಳಿ ಹಬ್ಬ ಹೆಂಗಾ ಆಚರಿಸ್ತೀವೋ ಅದೇ ರೀತಿ ವಿಷ್ಣುವ ಸರ್ ಅವ್ರ ಊಟ ಹಬ್ಬನೂ ಸಹ ವಿಶೇಷವಾಗಿ ಆಚೆ ಆಚರಿಸೋಣ ಮಕ್ಕಳಲ್ಲಿ ಖುಷಿ ತರೋಣ ಅನ್ನೋ ಉದ್ದೇಶದಿಂದ ನಮ್ಗೆ ದಾನವಾಗಿ ಪಡೆದಿದ್ದನ್ನ ನಾವು ದಾನ ಮಾಡ್ತಾ ಉದ್ಯಾಗೋಕುಲ ಸಂಸ್ಥೆಗೆ ನಮ್ಗೆ ಐದಾರು ವರ್ಷದಿಂದ ಏನೆಲ್ಲ ತುಂಬ ಬುಕ್ಸು ನೋಟ್ಸು ಒಂದು ಸಾವಿರ ಬುಕ್ಸ್ ಮೇಲೆ ಕಲೆಕ್ಟ್ ಆಗಿತ್ತು ಅದನ್ನ ನಾವು ಒಳ್ಳೆ ಕೆಲಸಕ್ಕೆ ಉಪಯೋಗಿಸೋಣ ವಿಶ್ವನಾಥ್ ಸರ್ ಅವರ ಹೆಸರಲ್ಲಿ ದಾನ ಅನ್ನೋ ಉದ್ದೇಶದಿಂದ ಇವತ್ತು ನೋಟ್ಬುಕ್ಸ್ ಪೆನ್ನು ಪೆನ್ಸಿಲ್ ಎಲ್ಲ ಕೊಡ್ತಾ ಇದ್ದೀವಿ ಸರ್ ಅವರು ಇದೇ ರೀತಿ ಇನ್ನೂ ನೂರಾರು ಬರ್ತಿಗಳು ಆಚರಿಸ್ಕೊಳ್ಳಿ ದೇವಿ ಅನ್ನಪೂರ್ಣೇಶ್ವರಿ ಆಶೀರ್ವಾದ ಸದಾಕಾಲ ಅವ್ರ ಮೇಲೆ ಇರಲಿ ಅವರು ಮಾಡೋ ಎಲ್ಲ ಕೆಲಸದಲ್ಲಿ ಸಕ್ಸಸ್ ಸಿಕ್ಕಿ ನಮ್ಮ ಯಲಂಗ ಕ್ಷೇತ್ರನೂ ದೊಡ್ಡ ಮಠದಲ್ಲಿ ಒಂದು ಮಾದರಿ ಆಗ್ಬೇಕು ಅಂತ ಆಸೆ ಇದ್ದ ಇದೆ ಮಾಡ್ಕೊಳ್ಳಿ ನಮ್ಮ ವಿಡಿಯೋ ಕಂಟೆಂಟ್ ಇಷ್ಟ ಆದ್ರೆ ಲೈಕ್ ಮಾಡಿ Share Money.